ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಾವೀಗ ಇರ್ತಕ್ಕಂಥದ್ದು ಕ್ಯಾಂಪಸ್ಸಿನ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ.
ಹಾಂ,
ಅಂದ್ರೆ ಈ ಪ್ರದೇಶ ಏನಿದೆ ಇದು ತೀರಾ ಏರು ತಗ್ಗುಗಳ ಪ್ರದೇಶ ಇದು.
ಓಕೆ.
ಎಲ್ಲೆಲ್ಲಿ ಎತ್ತರ ಪ್ರದೇಶಗಳಲ್ಲಿದೆ ಅಲ್ಲೆಲ್ಲ ಬಿಲ್ಡಿಂಗ್ಸ್ ಕಟ್ಟಿದ್ದೀವಿ.
ಹ್ಞೂ
ಯಾಕೆಂದ್ರೆ ತಗ್ಗು ಪ್ರದೇಶಗಳಲ್ಲಿ ನೀರು ಹೋದಾಗ ತೊಂದರೆ ಆಗಬಾರ್ದು ಅನ್ನೋ ಕಾರಣ ಇಟ್ಕೊಂಡು.
ಹ್ಞೂ
ಒಂದ್ ಕಡೆ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ನಮ್ಮ ವಾಟರ್ ಟ್ಯಾಂಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಾವು ಯಾವುದೇ ಬಿಲ್ಡಿಂಗ್ ಅಲ್ಲಿ ವಾಟರ್ ಟ್ಯಾಂಕ್ಗಳು ಇಟ್ಟಿಲ್ಲ.
ಹ್ಞೂ
ಆ ಗ್ರಾವಿಟಿಯಿಂದನೇ ಎಲ್ಲ ಕಡೆಗೆ ನೀರು ಫ್ಲೋ ಆಗುತ್ತೆ. ಅಲ್ಲಿಗೆ ಪಂಪ್ ಮಾಡಿಬಿಡ್ತೀವಿ, ಅಲ್ಲಿಂದ ಎಲ್ಲ ಕಡೆಗೆ ನೀರು ಫ್ಲೋ ಆಗುತ್ತೆ.
ಹಾಂ,
ನಾವು ಎಕ್ಸ್ಟ್ರಾ ಮತ್ತೆ ಟ್ಯಾಂಕ್ಸ್ ಇಟ್ಟಿಲ್ಲ.
ಓಕೆ. ಹೌದಾ?
ಒಂದದು ಅದು. ಹಾಗಾಗಿ ಒಂದು ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ವಾಟರ್ ಟ್ಯಾಂಕ್ ಇದೆ, ಇನ್ನೊಂದು ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ನಮ್ಮ ಟೀಚರ್ ಟ್ರೈನಿಂಗ್ ಬಿಲ್ಡಿಂಗ್ ಇದೆ, ಇನ್ನೊಂದು ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಇದು the the highest point on the campus.
ಹಾಂ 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 Okay.
So ಇದು I T building ಅಂತ ಹೇಳಿ. ಇಲ್ಲಿ ನಮ್ಮ ಡಿಜಿಟಲ್ ಲೈಬ್ರರಿ ಇದೆ, ಮೀಡಿಯಾ ಸೆಂಟರ್ ಇದೆ, ಇದರ ತಳಭಾಗದಲ್ಲಿ ವೈ I L centre ಇದೆ, ಇದರಲ್ಲೇನೆ ಕಂಪ್ಯೂಟರ್ಸ್ ಲ್ಯಾಬ್ ಇದೆ, ರೋಬೋಟಿಕ್ಸ್ ಲ್ಯಾಬ್ ಇದೆ.
ಹ್ಞೂ
ಸೊ ಹಾಗಾಗಿ ಇದೊಂಥರ I T hub ಇದ್ದಾಗೆ ನಮಗೆ.
ಓ ಹೋ ಹೋ ಹೋ
ಸೊ ಇದರಲ್ಲಿ ಇಲ್ಲೇನೆ ಈಗ ನಾವು ನಮ್ಮ ನಮ್ಮ ಇಂಟರ್ನೆಟ್ಗೆ ಸಂಬಂಧಪಟ್ಟಂತ ಎಲ್ಲ ಸಿಗ್ನಲ್ಸ್ ನ ತಗೊಳ್ತಕ್ಕಂಥದ್ದು ಈ ಬಿಲ್ಡಿಂಗ್ ನಿಂದ. ಸೊ ಯಾಕೆಂದ್ರೆ ಹೈಯೆಸ್ಟ್ ಪಾಯಿಂಟ್ ಅಲ್ಲಿ ಇದೆ, ಆಂಟೆನಾಗೆಲ್ಲ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು.
ಅದ್ಭುತ.
ಸೊ ಈ ಬಿಲ್ಡಿಂಗ್ ನಾವೀಗ ಎಂಟರ್ ಆಗ್ತಾ ಇದೀವಿ, ಬನ್ನಿ.
ಬನ್ನಿ ಸರ್. ಹಾಂ, ಹೋ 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 ಹಾಂ
ಮುಖ್ಯವಾಗಿ ಇದು ಲೈಬ್ರರಿ.
ಹಾಂ
ಲೈಬ್ರರಿಯಲ್ಲಿ ನಾವೀಗ ಡಿಜಿಟಲ್ ಲೈಬ್ರರಿ ಮಾಡಿದ್ದೀವಿ.
ಹಾಂ ಹಾಂ
ಸಾಧ್ಯ ಆದಷ್ಟು ಕೂಡ ಎಲ್ಲ ಪುಸ್ತಕಗಳನ್ನ ಡಿಜಿಟಲೈಸ್ ಮಾಡ್ತಾ ಇದ್ದೀವಿ, ಕೆಟಲಾಗ್ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಇವಾಗ ಪ್ರಪಂಚ ಬಹಳ ಮುಂದೆ ಹೊಟ್ಟೋಗ್ತಾ ಇದೆ.
ಹ್ಞೂ
ಪುಸ್ತಕಗಳನ್ನ ತೆರೆದು ನೋಡುವಷ್ಟು ತಾಳ್ಮೆ, ಸಮಯ ಯಾರಿಗೂ ಇಲ್ಲ.
ಹ್ಞೂ
ಹಾಗಾಗಿ ಸಿಸ್ಟಮ್ನಲ್ಲಿ ಅವ್ರು ಕೊಡಬಹುದು ಅನ್ನೋ ಥರದ್ದಾದ್ರೆ, ಆ ಅವಕಾಶ ಏನಾದರೂ ಮಾಡ್ಕೊಡ್ಬಹುದು ಅಂತಂದ್ರೆ ಪ್ರತಿಯೊಂದನ್ನು ಡಿಜಿಟೈಸ್ ಮಾಡಿಬಿಟ್ಟು ವಿತ್ ಪರ್ಮಿಷನ್ ನಾವು ಕೆಟಲಾಗ್ ಮಾಡಿ ಕೊಡುವಂತ ಪ್ರಯತ್ನನೂ ಕೂಡ ಮಾಡ್ತಾ ಇದ್ದೀವಿ.
ಸರಿ.
ಗಾಳಿ ಬೆಳಕಿಗೆ ಯಾವುದೇ ಸಮಸ್ಯೆ ಇಲ್ಲ ಇಲ್ಲಿ.
ಭಾಳ ಅದ್ಭುತವಾದ ಬೆಳಕಿದೆ.
ಹೌದು.
ಹಾಂ ಹಾಂ
ಸೊ ಇಲ್ಲಿ ಈವನ್ ರಾತ್ರಿ ಹೊತ್ತು ಕೂಡ ನಾವೇನ ಸ್ಟಡಿ ಮಾಡ್ತಾರೆ ಅಂತಂದ್ರೆ ಯಾವುದೇ ಕರೆಂಟಿನ ಅವಶ್ಯಕತೆ ಇಲ್ಲ, ಲೈಟ್ ಹಾಕ್ಬೇಕಾದಂತ ಒಂದು ಅವಕಾಶ ಏನಿಲ್ಲ ಇಲ್ಲಿ.
ಹಾಂ ಹಾಂ
ಹಾಗೆ ಕೆಲಸ ನಡೆಯುತ್ತೆ ಇಲ್ಲಿ. ಈ ಲೈಬ್ರರಿನ ಜಗದೀಶ್ ಅಂತ ಹೇಳಿ
ನಮಸ್ತೆ ಸರ್. ನಮಸ್ತೆ. ಹಾಂ, ನಮಸ್ತೆ.
ಅವ್ರು ಇದನ್ನೆಲ್ಲ ಸಂಪೂರ್ಣವಾಗಿ ನೋಡ್ಕೊಳ್ತಾರೆ.
ಆ, ಇಲ್ಲಿಗೆ ಬರೋ ಮಕ್ಕಳು ಗೌರ್ಮೆಂಟ್ ಶಾಲೆಗಳಿಂದ ಬರ್ತಾ ಇರ್ತಾರೆ.
ಹ್ಞೂ
ಬರೋ ಮಕ್ಕಳು ಇಲ್ಲಿಂದ ಫಸ್ಟ್ ಲುಕ್ ಇಂಟು ಅಬ್ಸರ್ವ್ ಅನ್ನೋ ಮೋಡಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬರೋ ಮಕ್ಕಳು ಈಗ ಮಾಮೂಲಿ ಲೈಬ್ರರಿ ಅಂದ್ರೇನೆ ಸೈಲೆನ್ಸ್ ಅನ್ನೋ ಬೋರ್ಡ್ ಇರ್ತದೆ. ಬಟ್ ಇಲ್ಲಿ ಎಲ್ಲಿಯೂ ನೀವು ಸೈಲೆನ್ಸ್ ಬೋರ್ಡ್ ನೋಡ್ಲಿಕ್ಕೆ ಇಲ್ಲ.
ಹ್ಞೂ
ಯಾಕಂದ್ರೆ this is the user friendly library, that too child friendly library ಇದು.
ಓಕೆ.
ಮಕ್ಕಳಿಗೆ ಇನ್ನೊಂದು ವಿಷಯ ಏನಂದ್ರೆ, ಗೌರ್ಮೆಂಟ್ ಶಾಲೆಗಳಲ್ಲಿ ಲೈಬ್ರರೀಸ್ ಇರ್ಬೋದು, ಅವ್ರ ಅವ್ರ ಇದ್ರಲ್ಲಿ ಲೈಬ್ರರೀಸ್ ಇರ್ಬೋದು, ಆದ್ರೆ ನಾವು ನೋಡಿದಂಗ ಹೆಂಗಿರ್ತದೆ ಅಂದ್ರೆ ಒಂದು ಕಬೋರ್ಡ್ ಒಳಗಡೆನೆ ಇರ್ತದೆ.
ಹಾಂ ಹ್ಞೂ
ಅದು ಮಕ್ಕಳಿಗೆ ಎಷ್ಟು ಮಟ್ಟಕ್ಕೆ ಕೊಡ್ತಾರೆ ಅನ್ನೋದು ಆ, ನಾವು ಹೇಳಕ್ಕಾಗಲ್ಲ.
ಹ್ಞೂ
ಬಟ್ ಅಲ್ಲಿಂದ ಬರೋ ಮಕ್ಕಳಿಗೆ ಇಲ್ಲಿ ಒನ್ಸ್ ಎಂಟ್ರ್ ಆದ ತಕ್ಷಣ ಏನು ನಾವು ಒಂದು ಬುಕ್ಸ್ ಓಷನ್ಗೆ ಹೋಗ್ತಾ ಇದೀವಿ ಅನ್ನೋ ಫೀಲಿಂಗ್ ಬಂದ್ಬಿಡ್ತದೆ.
ಓಕೆ.
ಅದಕ್ಕೆ ನಾವೇನ್ ಮಾಡ್ತೀವಿ ಅಂದ್ರೆ, first allow them to take any book, ಯಾವುದೇ ಬುಕ್ ಆದ್ರೂ ಸರಿ.
ಹಾಂ ಹಾಂ
ಈಗ ನಾವು ಮನೆಯಲ್ಲಿನೋ ಬೇರೆ ಎಲ್ಲಾದ್ರೂ ನಾವು ನೋಡ್ತಾ ಇರ್ತೀವಿ, ಯಾವ್ದಾದ್ರು ಮಗು ದೊಡ್ಡ ಪುಸ್ತಕ ಇಂಥ ಪುಸ್ತಕ ಏನಾದ್ರೂ ಒಂದು ಎತ್ಕೊಂಡ್ಬಿಟ್ರೆ, ಏ ಅದು ಓದಕ್ಕಾಗಲ್ಲ, ಯಾವ್ದು ಯಾಕೆ ತಗೊಂತೀರಾ ಅಂತ.
ಹಾಂ ಹಾಂ
ಆದ್ರೆ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ, ಬಂದ ತಕ್ಷಣ ಯಾವ ಬುಕ್ ಆದ್ರೂ ತಗೋಬಹುದು. ಇಲ್ಲಿ ನಮ್ಮ ಹತ್ರ ಟೆನ್ ರುಪೀಸ್ ಬುಕ್ಕಿಂದ ಫೈವ್ ತೌಸಂಡ್ ರುಪೀಸ್ ಬುಕ್ವರೆಗೂ ಇದೆ ನಮ್ಮ ಹತ್ರ.
ಹಾಂ ಹಾಂ. ಓಹೋ ಹೋ.
ಸೊ ಇಂಥದ್ದು ಯಾವಾಗ ಅವರು ನೋ ಬುಕ್ನ ಮುಟ್ಟಿ ನೋಡಿ ಟಚ್ ಅಂಡ್ ಫೀಲ್ ಮಾಡಿ ಇದು ಇಂಥ ಬುಕ್ಕನ್ನು ನಾವು ನೋಡಿದ್ದೀನಿ ಅನ್ನೋ ಫೀಲಿಂಗ್ ಇರ್ತದಲ್ಲ, ಅದು ನಾವು ಅದು ಅದು ಬೆಲೆ ಕೊ- ಬೆಲೆ ಮಾಡೋಕ್ಕಾಗಲ್ಲ ಅದಕ್ಕೆ. ಒಂದ್- ಈಗ ಬರೋ ಮಕ್ಕಳನ್ನ ಒಂದು four or five or six times ನಾವಿಲ್ಲಿ ಕರ್ಕೊಂಡ್ ಬರೋದಕ್ಕೆ ನೋಡ್ತೀವಿ. ಅವ್ರು ಕರ್ಕೊಂಡ್ ಬರೋವಾಗ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಟೈಮು ಅವ್ರು ಯಾವ ಸ್ಟೇಜಲ್ಲಿ ಇದ್ದಾರೆ, ಓದೋದಾಗ್ಲಿ ಇಲ್ಲಾಂದ್ರೆ ಬರೆಯೋದಾಗ್ಲಿ ಯಾವ ಸ್ಟೇಜಲ್ಲಿ ಇದ್ದಾರೆ, ಅಲ್ಲಿಂದ ಒಂದೊಂದು ಒಂದೊಂದು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಡ್ತಾ ಬರ್ತೀವಿ. ಆ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಕೊಡುವಾಗ ಇಲ್ಲಿ ನೋಡ್ಬೋದು ಆಕ್ಟಿವಿಟಿ ಇದು.
ಹ್ಞೂ
ಅಂದ್ರೆ ಈಗ ಮ್ಯಾಪ್ ಪಾಯಿಂಟ್ಸ್ ಗೊತ್ತಾಗ್ತದೆ ಅವ್ರಿಗೆ. ಮ್ಯಾಪ್ ಮ್ಯಾಪ್ ಅಲ್ಲಿ ಮ್ಯಾಪ್ ನೋಡ್ತಾ ಇರ್ತಾರೆ, ಆದ್ರೆ ಮ್ಯಾಪ್ ಅಲ್ಲಿ ನಾನು ಎಲ್ಲಿ ಇದ್ದೀನಿ ಅನ್ನೋದಕ್ಕೋಸ್ಕರ ಇದು ಒಂದು ಆಕ್ಟಿವಿಟಿ ಇದು.
ಹ್ಞೂ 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 ಹ್ಞೂ
ಈ ಆಕ್ಟಿವಿಟಿದಲ್ಲಿ ಏನಂದ್ರೆ ಮೀ ಆನ್ the map ಅಂತ.
ಹ್ಞೂ
ಈ ಮೀ ಆನ್ the ಈ ಮ್ಯಾಪ್ ಅಲ್ಲಿ ನಾನು ಎಲ್ಲಿ ಇದ್ದೀನಿ ಅನ್ನೋದಕ್ಕೆ ಈಗ ಸದ್ಯಕ್ಕೆ ಎಲ್ಲಿ ಇದ್ದೀನಿ, ಈ ಜಾಗ ಯಾವ ಮಂಡಲ್ ಕೆಳಗಡೆ ಬರ್ತದೆ, ಆ ಮಂಡಲ್ ಅನ್ನೋದು ಯಾವ ತಾಲೂಕು ಬರ್ತದೆ, ಆ ತಾಲೂಕು ಅನ್ನೋದು ಯಾವ ಡಿಸ್ಟಿಕ್ ಬರ್ತದೆ, ಆ ಡಿಸ್ಟಿಕ್ ಅನ್ನೋದು ಯಾವ ಸ್ಟೇಟು, ಆ ಸ್ಟೇಟ್ ಅನ್ನೋದು ಯಾವ ಕಂಟ್ರಿ, ಆ ಕಂಟ್ರಿ ಅನ್ನೋದು ಯಾವ ಕಾಂಟಿನೆಂಟು, ಆ ಕಾಂಟಿನೆಂಟ್ ಎಲ್ಲಿ ಇದೆ ಪ್ಲಾನೆಟ್ ಅಲ್ಲಿ, ಆ ಪ್ಲಾನೆಟ್ ಎಲ್ಲಿ ಇದೆ.
ಹ್ಞೂ ಓ ಓಕೆ.
ಅಂದ್ರೆ ಇಲ್ಲಿಂದ ಯೂನಿವರ್ಸ್ವರೆಗೂ ಹೊಟ್ಟೋಗ್ತಾರೆ.
ಹಾಂ.
ಇದು ಒಂದೊಂದು ಒಂದೊಂದಕ್ಕೂ ಇದು ಒಂದು ಇದು ಒಂದೊಂದು ಶೀಟು. ಇಲ್ಲಿ ನೋಡ್ಬೋದು, ವಿಲೇಜು, ಮಂಡಲು, district, state, country, continent, planet, ಆಮೇಲೆ ಸೋಲಾರ್ ಸಿಸ್ಟಮು, ಇದು ಯೂನಿವರ್ಸಲ್ಲಿ ಇರ್ತದೆ ಅಂತ.
ಓ ಹೋ.
ಆಮೇಲೆ ಬುಕ್ಸು, ಒಂದು ಸ್ಟೋರಿ ಬರಿಬೇಕಾದ್ರೆ ಒಂದೇ ವರ್ಡ್ ಅಂದ್ರೆ ಕ್ರಿಯಾಪದಗಳನ್ನು ತಗೊಂಡು ಗ್ರೂಪಲ್ಲಿ ಫೈವ್ ಕ್ರಿಯಾಪದಗಳು, ಈ ಕ್ರಿಯಾಪದಗಳನ್ನು ತಗೊಂಡು ಅವರು ಹೇಗೆ ಒಂದು ಸ್ಟೋರಿ ಬಿಲ್ಡ್ ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ಗ್ರಾಮರ್ ಪಾಯಿಂಟ್ಸ್ ಬರ್ತದೆ, ನಾಮವಾಚಕ ಸರ್ವನಾಮ ಬರ್ತದೆ. ಈ ಕ್ರಿಯಾಪದಕ್ಕೆ ಆ ಕಡೆ ಈ ಕಡೆ ಸರ್ವನಾಮ ಹಾಕ್ಬೇಕಾ ಇಲ್ಲ ನಾಮವಾಚಕ ಹಾಕ್ಬೇಕಾ, ಇದ್ರ ಬಗ್ಗೆ ಒಂದು ನಾವು ಅವ್ರಿಗೆ ಒಂದು ಡೆಮಾನ್ಸ್ಟ್ರೇಷನ್ ಕೊಟ್ಟಿರ್ತೀವಿ. ಅದನ್ನ ಬೇಸ್, ಅದು ರಿಯಲ್ ಲೈಫ್ ಎಕ್ಸಾಂಪಲ್ ಕೊಟ್ಟಿರ್ತೀವಿ, ಅದನ್ನ ಬೇಸ್ ಮಾಡಿಕೊಂಡು ಸೆಂಟೆನ್ಸ್ ಫ್ರೇಮ್ ಮಾಡ್ತಾರೆ. ಆ ಸೆಂಟೆನ್ಸ್ನ ಬೇಸ್ ಮಾಡಿಕೊಂಡು ಅವ್ರು ಇಲಿಸ್ಟ್ರೇಷನ್ ಮಾಡ್ತಾರೆ. ಅದು ಮಾಡೋದು ಹೇಗಿರ್ತದೆ ಅಂದ್ರೆ, ಇದು ಸ್ಟೋರಿ ಇರ್ತದೆ.
ಹಾಂ.
ಈ ಸ್ಟೋರಿಗೆ ಬೇಸ್ ಮಾಡಿಕೊಂಡು ಆ ಇಮೇಜನ್ನ ಪಾಪಪ್ ಮಾಡೋದು, ಮೇನ್ ಕ್ಯಾರೆಕ್ಟರ್ನ.
ಹ್ಞೂ. ಓಕೆ. ಹ್ಞೂ ಹ್ಞೂ.
ಆ ಥರ ಇದೊಂದು.
ಓ ವಾ. ಹ್ಞೂ ಹ್ಞೂ.
ಸೊ ಆ ಥರ ಇದೊಂದು, ಇದು ಒಂದಕ್ಕೊಂದು ಸೆಂಟೆನ್ಸ್ಗೆ ಲಿಂಕಪ್ ಬರ್ತಾ ಇರ್ತದೆ.
ಹಾಂ ಹಾಂ ಹಾಂ.
ಇದು ಯಾವುದೇ ಲ್ಯಾಂಗ್ವೇಜ್ಗಾದ್ರೂ ಈ ಸ್ಟ್ರಾಟಜಿನ ಯೂಸ್ ಮಾಡ್ಬೋದು. There is no stick to one particular language ಅನ್ನೋ ಇದರಲ್ಲಿ ಇರ್ತದೆ.
okay. ಹಾಂ ಹಾಂ ಹಾಂ.
ಸೊ ಈ ಥರ ಅವರು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರ್ತದೆ. ಈಗ ನೀವು ಕೇಳ್ಬೋದು, ಹೌದು ಎಲ್ಲರೂ ಬರೆಯೋರೇನಾ ಎಲ್ಲರೂ ಓದೋರೇನಾ ಅಂತ ನೀವು ಕೇಳ್ಬೋದು. ಅದರಲ್ಲಿನೂ ಕೆಲವರು ಲೇಟಾಗಿ ಪಿಕಪ್ ಆಗೋರು ಆ ಥರ ಇರ್ತಾರೆ. ಅಂಥವ್ರಿಗೋಸ್ಕರ ಏನು ಮಾಡ್ತೀವಿ ಅಂದರೆ, ಈಗ ಇದೇನಿದು, hello, good morning, welcome to our library.
ಹ್ಞೂ
<laughs> ಈಗ ಇ- ಇಂಥದ್ದು ಏನ್ ಮಾಡ್ತೀವಿ ಅಂದ್ರೆ, ಈ ಗ್ರೂಪ್ಸ್ ಅಲ್ಲಿ ಕೂರಿಸ್ಬಿಟ್ಟು ಒಬ್ಬರಿಗೆ ಫ್ರೂಟ್, ಒಬ್ಬರಿಗೆ ವೆಜಿಟೇಬಲ್. ಈ fruit, vegetable, end of the session ಅವ್ರು ಬಂದು ರೋಲ್ ಪ್ಲೇ ಮಾಡಬೇಕು. ಏನಂದ್ರೆ ಫ್ರೂಟ್ ಕಡೆಯಿಂದ ಒಬ್ರು, ವೆಜಿಟೇಬಲ್ ಕಡೆ ಒಂದು ಒಬ್ರು, ಫ್ಲವರ್ಸ್ ಕಡೆ ಒಂದು ಒಬ್ರು. ಸೊ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಗ್ರೂಪ್ಸ್ ಅಲ್ಲಿ ಇರೋರ್ನ ಅವ್ರನ್ನ ಕರೆಸಿ ರೋಲ್ ಪ್ಲೇ ಮಾಡಕ್ ಹೇಳ್ತೀವಿ. ಇನ್ಸ್ಟಂಟ್ ಆಗಿ ಬರಬೇಕು, ಏನ್ ಮಾತಾಡ್ತೀರೋ ಮಾತಾಡ್ಬೋದು ಅಂತ. ಅವ್ರಿಗೆ ಆ ಚಾನ್ಸ್ ಕೊಡುವಾಗ ಇದು ಮಾತಾಡ್ತದೆ. ಇದೇನಿದು? ನಾನು ಸ್ಟ್ರಾಬೆರಿ, ಇದು ಫ್ರೂಟ್ ಅಲ್ವಾ ಸ್ಟ್ರಾಬೆರಿ ಅಂತ. ಹೌದು, ನಾನು ವೆಜಿಟೇಬಲು, ನನಗೆ ನನ್ನಿಂದ ಬಹಳ ಆ, ರಕ್ತ ಪಡೆಯುತ್ತೀವಿ. ಕ್ಯಾರೆಟ್, ಈ ಕ್ಯಾರೆಟ್ ತಿನ್ನೋದ್ರಿಂದ ನಮ್ಗೆ ಏನು ಉಪಯೋಗ ಇರ್ತದೆ ಅನ್ನೋದನ್ನ ಸ್ವಲ್ಪ ಅಲ್ಲಿ ರಿಸರ್ಚ್ ಮಾಡಿ ಇದರಲ್ಲಿ ತಿಳ್ಕೊಂಡು ಇದನ್ನ ಹೇಳ್ತಾರೆ. ಸೊ ಈ ತರ ಈ ಇಬ್ಬರ ನಡುವೆ ಒಂದು ಕನ್ವರ್ಸೇಷನ್ ನಡೆಯುವಾಗ ಅದು ಫುಲ್ ಹ್ಯಾಪಿ ಆಗ್ತಾರೆ. ಇದು ಯಾರು ಮಾಡ್ತಾರೆ ಅಂದ್ರೆ, ಯಾರನ್ನ ನಾವು ಇವರು ಲೇಟಾಗಿ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ, ಎಷ್ಟು ಹೇಳಿದ್ರೂ ಕೇಳಲ್ಲ, ಎಷ್ಟು ಹಿಂಗ್ ಮಾಡಿದ್ರು ಅಂತವೆಲ್ಲ, ಅಂತ ಮಕ್ಕಳು ಇದನ್ನ ಫಸ್ಟು ಎಕ್ಸ್ಪ್ಲೋರ್ ಆಗ್ತಾರೆ. ಈಗ ಫಸ್ಟು ಇದು ಫಸ್ಟ್ ಲೆವೆಲ್ ಬುಕ್ ಬರೆಯೋದು. ಫಸ್ಟ್ ಒಂದು ಪೇಪರಲ್ಲಿ ಬರೀತಾರೆ. ಆ ಆ ಪೇಪರಲ್ಲಿ ಬರೆಯೋದನ್ನ, ಆಮೇಲೆ ಈ ಪೇಪರಲ್ಲಿ ಬರೆಯೋದನ್ನ, ಇದು exact own handwriting by the children.
ಹ್ಮ್ ಹ್ಮ್
ಇದಕ್ಕೆ ತಕ್ಕಂತ ಇದು ಇಲ್ಲಸ್ಟ್ರೇಷನ್ ಇದೆ.
ಹ್ಮ್
ಇದರದ್ದು ಸೆಕೆಂಡ್ ಇದೇನಾಗ್ತದೆ ಅಂದ್ರೆ, ಅದು ಫೋಟೋ ಕಾಪಿ ಮಾಡಿ, ಆ, ಇದು ಅಂತದೆ, ಇದು ಡೈರೆಕ್ಟ್ ಇದೆ ಇದು.
ಹ್ಮ್ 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 ಹ್ಮ್
ಅದನ್ನ ಫೋಟೋ ಕಾಪಿ ಮಾಡಿ ಈ ತರ ಮಾಡ್ತೀವಿ. ಅಂದ್ರೆ ಕಲರ್ ಪ್ರಿಂಟ್ಔಟ್ ತಗೊಂತೀವಿ.
ಹ್ಮ್
ಈಗ ಫಸ್ಟ್ ಇದು ಇದು ಇಂಥದ್ದು ಡೈರೆಕ್ಟ್ ಅವ್ರು ಬರ್ದಿರೋದು ಬರ್ದಿದ್ದು.
ಬರ್ದಿದ್ದಾಯ್ತು. ಹ್ಮ್ ಹ್ಮ್
ಇದನ್ನ ಫೋಟೋ ತಗೊಂಡು ಈ ತರ ಒಂದು ಪ್ರಿಂಟ್ಔಟ್ ತಗೊಂಡು ಈ ತರ ಮಾಡಿದ್ದೀವಿ.
ಹ್ಮ್
ಇದಕ್ಕೆ ನಮಗೆ I D C Mumbai, I D C ಮುಂಬೈನಿಂದ internship ಅವರು ಅವ್ರು ಬಂದು ನಮಗೆ ಇದನ್ನ ಲಿವರೇಜ್ ಮಾಡೋದಕ್ಕೆ, ಇದನ್ನ ಇನ್ನೊಂದು ಸ್ಟೆಪ್ ತಗೊಳ್ಳೋಗೋದಕ್ಕೆ, final ending product by the children ಅನ್ನೋದಕ್ಕೋಸ್ಕರ ಇದಕ್ಕೆ ನಮಗೆ ಹೆಲ್ಪ್ ಮಾಡಿದ್ದಾರೆ.
hmm ಹ್ಮ್
ಅವ್ರೇನ್ ಮಾಡಿದ್ದಾರೆ, ಇದನ್ನ ಫೋಟೋಸ್ ತಗೊಂಡು ಡಿಜಿಟಲೈಸೇಷನ್ ಮಾಡಿ, ಇದನ್ನ ಟ್ರಾನ್ಸ್ಲೇಟ್ ಮಾಡಿ ಇಂಗ್ಲಿಷ್ಗೆ, ಈ ಮಕ್ಕಳ ಸ್ಟೋರಿನೇ ಟ್ರಾನ್ಸ್ಲೇಷನ್ ಮಾಡಿ, ಅದು ಫೈನಲ್ ಆಗಿ "This is the final product of the children work" ಅಂತ ಈ ತರ ಕೊಟ್ಟಿದ್ದಾರೆ.
ಹ್ಮ್ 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 ವಾ
ಇದು ಲೆಟ್ಸ್ ಅಂತ, ಲರ್ನ್ ಇಂಗ್ಲಿಷ್ ಥ್ರೂ ಸ್ಟೋರೀಸ್ ಅಂತ, ಲರ್ನ್ ಇಂಗ್ಲಿಷ್ ಥ್ರೂ ಸ್ಟೋರೀಸ್ ಅಂತ I D C ಮುಂಬೈಯಿಂದ ಬಂದಿರೋರು ಆ, ಇದನ್ನ ಆ, ಮಕ್ಕಳ ಕೆಲಸಗಳನ್ನು ಈ ತರ ಮಾಡಿಕೊಟ್ಟಿದ್ದಾರೆ.
ಓಕೆ. ಹ್ಮ್ ಹ್ಮ್ ಏನು ಅದ್ಭುತವಾಗಿದೆ ಸರ್ ಇದು.
ಇದು original story done by the children.
Children, ಹಾಂ, ವಾವ್.
ಇಲ್ಲಿ ಮಕ್ಕಳ ಹೆಸರನ್ನು ನೋಡ್ಬೋದು ನೀವು.
ನೋಡು, ಹೌದಾ?
ಇದು ಯಾವುದು ಕೆ ಹ್ಮ್
ಓ ಹೋ ಹೋ ಹೋ, ಹಾಂ, ಹೌದು, ವಾವ್.
ಇದು ಕಸ್ತೂರ್ಬಾ ಗಾಂಧಿ ಆ, ವಿದ್ಯಾಲಯ ಅಂತ ಇವರು K G B only for the children, girl children. ಆ ಸ್ಕೂಲ್ ಮಕ್ಕಳು ಇದು ಮಾಡಿರೋದು ಈ- ಈ ಸ್ಟೋರಿನ.
ಇದಕ್ಕಿಂತ ಗೌರವ ಹುಡುಗರಿಗೆ ಇನ್ನೇನು ಸಲ್ಬೇಕು ಹೇಳ್ರಿ. ಹಾಂ, ಅದ್ಭುತ ಅಲ್ಲ?
ಅದೇ ಮತ್ತೆ ಹಾ
ಎಲ್ಲಿಂದ ಶುರುವಾಗಿ ಎಂಡ್ ಪ್ರಾಡಕ್ಟ್ ಎಷ್ಟು ಅದ್ಭುತವಾಗಿದೆ ನೋಡ್ರಿ. ಹಾಂ
ಫಸ್ಟ್ ಕ್ರಿಯಾಪದದಿಂದ ಮೊದ ಮೊದಲಾಯಿತು,
ಹಾಂ ಇಲ್ಲಿ ಎಂಡ್ ಆಗಿದೆ, End product.
ಇದು ಎಂಡ್. Two thousand ಫಿಫ್ಟೀನಲ್ಲಿ ನಮ್ಮದು ಲೈಬ್ರರಿ ಸ್ಟಾರ್ಟ್ ಆಯಿತು.
ಹ್ಞೂ
ಆವಾಗ ನಮ್ಮ ಹತ್ರ ಇದ್ದಿದ್ದು ಬರೀ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ಬುಕ್ಸೇ ನಮ್ಮ ಹತ್ರ ಇದ್ದಿದ್ದು.
ಹ್ಞೂ
ಆಮೇಲೆ ಒಬ್ಬ ಇ- ನಿಮ್ಮಂಥವರು ಎಲ್ಲ ಬ- ಬರ್ತಾ ಇರ್ತಾರಲ್ಲ, ಆ, ಇಲ್ಲಿ ಬ- ಉಪಯೋಗ ಆಗೋದು ಏನಾದರೂ ಬುಕ್ಸ್ ಇದ್ರೆ ಅಂಥ ಬುಕ್ಸನ್ನ ಡೊನೇಟ್ ಮಾಡಿರೋದ್ರಿಂದ ಈಗ ಸದ್ಯಕ್ಕೆ ಏಯ್ಟೀನ್ ತೌಸಂಡ್ ಪ್ಲಸ್ ಬುಕ್ಸ್ ಇದೆ.
Okay.
Eighteen thousand plus books ಇದೆ. ಇದರಲ್ಲಿ ಕೆಲವರು ನ್ಯಾಷನಲ್ ಜಿಯೋಗ್ರಫಿ ಬುಕ್ಸನ್ನ ಅವರು ಅವ್ರ ಮನೆಯಲ್ಲಿ ಇಟ್ಕೊಂಡಿರೋದು, ಇಲ್ಲಾಂದ್ರೆ ಅವರ ಆಫೀಸಲ್ಲಿ ಇಟ್ಕೊಂಡಿರೋದು ಅಂಥದ್ದು ಇಲ್ಲಿ ಇಲ್ಲಿಗೆ ಬರೋವ್ರಿಗೆ ಎಲ್ರಿಗೂ ಉಪಯೋಗ ಆಗ್ತದೆ ಅನ್ನೋದ್ರಿಂದ ನ್ಯಾಷನಲ್ ಜಿಯೋಗ್ರಫಿ ಬುಕ್ಸ್ ಇಲ್ಲಿ ನೋಡಿದ್ರೆ ನೀವು ನೈನ್ಟೀನ್ ಸೆವೆಂಟಿ ಒನ್ನಿಂದ ಇದೆ.
ಹ್ಞೂ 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 ಹ್ಞೂ
Nineteen seventy one, seventy six, seventy seven, seventy eight, nineteen seventy nineteen ಸೆವೆಂಟೀಸ್ನಿಂದ national geography books ಇದೆ. ಆ- ಆ- ಆವಾಗಿಂದ ಈಗ ಟೂ ಟ್ವೆಂಟಿ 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 ಟ್ವೆಂಟಿವರೆಗೂ ಆ ಥರ ಬುಕ್ಸನ್ನು ಕೊಟ್ಟಿದ್ದಾರೆ. ಇದು ಇಲ್ಲಿಗೆ ಬರೋರು ಸ್ಕೂಲಿಂದ ಈ ಟೀಚರ್ಸ್ ಬರ್ತಾರಲ್ಲ, ಆ ಟೀಚರ್ಸ್ ಅಂತವರು ನೋಡ್ತಾರೆ. ಟೀಚರ್ ಟ್ರೈನಿಂಗ್ ಪ್ರೋಗ್ರಾಮ್ಗೆ ನೀವು ನೋಡಿರ್ಬೋದು, Creative Centre for Teacher Training, C C T ಅಂತ ಅಲ್ಲಿ ನೋಡಿರ್ತೀರ ನೀವು.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಬರೋ ಅಲ್ಲಿ ಬರೋ ಬ- ಆ, ಬೇರೆ ಕಡೆಯಿಂದ ಸ್ಟೇಟ್ಸಿಂದ ಬರೋ ಟೀಚರ್ಸ್ ಆಗಲಿ, ಇಲ್ಲ ನಮ್ಮ ಆ, ಅಗಸ್ತ್ಯ ತಂಡದವರು ಬ- ಈ ಇನ್ಸ್ಟ್ರಕ್ಟರ್ಸು ಇಂಥ ಇಂಥದ್ದು ಇಗ್ನೈಟರ್ಸ್ ಇಂಥದವರು ಆಗಲಿ, ಅವ್ರು ಬರೋವ್ರನ್ನ ಇದನ್ನ ಯುಟಿಲೈಸ್ ಮಾಡ್ತಾ ಇರ್ತಾರೆ. ಸೊ ಇದು ನಮ್ಮ ಲೈಬ್ರರಿ ಕಾನ್ಸೆಪ್ಟು.
ಅದ್ಭುತ. ಈಗ ನೋಡ್ತಾ ಇರೋರ್ಗೆ ಯಾರಾದರೂ ನಿಮಗೆ ಬುಕ್ಸ್ ಅವ್ರ ಹತ್ರ ಇದ್ದಿದ್ದನ್ನ ಕೊಡಬೇಕು ಅಂತಂದರೆ ಬಂದು ನೇರವಾಗಿ ಇಲ್ಲಿ ಕೊಡ್ಬೋದಾ?
ಹಾಂ ಹಾ ನೇರವಾಗಿ ಕೊಡಬಹುದು. ಇಲ್ಲ ಇಷ್ಟು ದೂರ ಬರೋಕ್ಕಾಗಲ್ಲ ಅಂದ್ರೆ ಹತ್ರ ಇರೋದು ಬ್ಯಾಂಗ್ಳೂರು ಕಂಟೋನ್ಮೆಂಟ್ ನಿಯರ್ ಬೈ ನಮ್ದು ಹೆಡ್ ಆಫೀಸ್ ಇದೆ, ಅಲ್ಲಿ ಕೊಟ್ಬಿಟ್ರೆ ಅಲ್ಲಿಂದ ನಮಗೆ ಸೇರ್ತದೆ ಇಲ್ಲಿಗೆ ಬರೋದು.
ಅಲ್ಲಿ ಕೊಡ್ಬೋದು. ಓಕೆ.
ಈ ಕ್ಯಾಂಪಸ್ನಲ್ಲಿರುವಂತಹ ಯಾವುದೇ ಬಿಲ್ಡಿಂಗ್ ಅನ್ನು ನೋಡಬಹುದು ನೀವು, ಇದು ಕೇವಲ ಗೋಡೆಗಳಲ್ಲ, ಇದು ಪ್ರಕೃತಿಯ ಜೊತೆಗೆ ನಾವು ಕೆಲಸ ಮಾಡ್ಬೇಕಾಗಿರೋದ್ರಿಂದ ಕೇವಲ ಬಿಸಿಲಿಂದ ಸ್ವಲ್ಪ ಮಳೆಯಿಂದ ಪ್ರೊಟೆಕ್ಷನ್ ತಗೊಳ್ಳೋದಕ್ಕೆ ಮಾಡಿರುವಂತಹ ಕಟ್ಟಡ ಆಗಿರುತ್ತಾಗ್ಲಿ, ಗಾಳಿ ಬೆಳಕಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡೆ ಎಲ್ಲ ಬಿಲ್ಡಿಂಗ್ ಅನ್ನು ಕೂಡ ಕಟ್ಟಿರುವಂತದ್ದು.
ಹ್ಞೂ ಹ್ಞೂ
ಹಾಗಾಗಿ ನೀವು ಯಾವುದೇ ಬಿಲ್ಡಿಂಗ್ ಒಳಗಡೆ ಹೋದ್ರೆ ಲೈಟ್ ಹಾಕ್ಬೇಕು, ಗಾಳಿಗೆ ನಾವೇನೋ ಕಿಟಕಿ ತೆರಿಬೇಕು ಅನ್ನುವಂಥ ಪ್ರಸಂಗ ಬರೋದೇ ಇಲ್ಲ.
ಹ್ಞೂ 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 ಪ್ರಶ್ನೆನೇ ಇಲ್ಲ.
ಸಾಮಾನ್ಯವಾಗಿ ಎಲ್ಲ ಡಬಲ್ ಸೀಲಿಂಗ್ ಇರುತ್ತೆ.
ಹ್ಞೂ
ಆಮೇಲೆ ವಿಶೇಷವಾಗಿ ಮಕ್ಕಳು ಕೂತ್ರು ಯಾವ್ದಾದ್ರು ಒಂದು ಲ್ಯಾಬ್ನ ಒಳಗಡೆ ಅಂದ್ರೆ ಪ್ರಕೃತಿನ ಯಾವಾಗ್ಲೂ ನೋಡ್ತಿರ್ಬಹುದು ಅವ್ರು.
ಹ್ಞೂ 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 ಹ್ಞೂ
ಅದಕ್ಕೆ ಯಾವುದೇ ರೀತಿ ಡಿಸ್ಟರ್ಬ್ ಆಗದೆ ಇರೋ ರೀತಿಯಲ್ಲಿನೇ ಎಲ್ಲ ಬಿಲ್ಡಿಂಗ್ಗಳನ್ನು ಇಲ್ಲಿ ಕಟ್ಟಿರುವಂತದ್ದು.
ಹ್ಞೂ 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 ಈ ಅದ್ಭುತವಾಗಿದೆ ಸರ್.
ಹೌದು, ಪರಿಸರ ಅನ್ನೋದೇನೆ ಮಕ್ಕಳಿಗೆ ಒಂದು ಆನಂದ ಉಂಟು ಮಾಡುವಂತಹ ಒಂದು ಅನುಭೂತಿ.
ಅಲ್ವಾ? ಓ ಹಾಂ ಹಾಂ
ನಾವ್ ಅದಕ್ಕೆ ಇಲ್ಲಿ ಹೇಳೋದು, ಯಾವಾಗ್ಲೂ ಮಕ್ಕಳು ಬಂದ್ರೆ ಮುಖ್ಯವಾಗಿ ಅವ್ರಿಗೆ ನಾವೇನ್ ಕೊಡ್ತೀವಿ ಅಂತಂದ್ರೆ ಮರೆಯಲಾಗದ ಒಂದು ಅನುಭವ.
ಹಾಂ ಹ್ಮ್
ಆ ಅನುಭವನ ತಗೊಂಡು ಹೋಗ್ಬೇಕು ಅವರು.
ಹ್ಮ್
ಕಲಿಕೆ ಯಾವ್ಯಾವ್ದೋ ಹಂತದಲ್ಲಿ, ಯಾವ್ಯಾವ್ದೋ ರೀತಿಯಲ್ಲಿ, ಯಾವ್ಯಾವ್ದೋ ದಿಕ್ಕಿನಲ್ಲಿ ನಡೀತಾ ಇರುತ್ತೆ, ಆದ್ರೆ ಅನುಭವಗಳು ಸಿಗಲ್ಲ.
ಹ್ಮ್ ಹೌದು.
ಆ ಅದ್ಭುತವಾದಂತಹ ಅನುಭವನ ಮಗು ತಗೊಂಡೋಗಿದೆ ಅಂತಂದ್ರೆ ಸದಾ ಕಾಲ ನೆನಪಿನಲ್ಲಿ ಉಳಿಸ್ಕೊಂಡ್ಬಿಡುತ್ತೆ. ಅದು ನೆನಪಿನಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಬಾರ್ದು, ಅದು ಉಳ್ಕು ಉಳ್ದು ಹೋಗ್ಬಿಡ್ಬೇಕು, ಉಳ್ದು ಹೋಗ್ಬಿಡ್ಬೇಕು ಅದು.
<laughs> ಉಳಿಸ್ಕೊ ಉಳಿಸ್ಕೊಬಿಡೋದು. ಓಕೆ ಓಕೆ.
ಆ ಪ್ರಯತ್ನನೇ ನಾವ್ ಯಾವಾಗ್ಲೂ ಮಾಡ್ತಿರ್ತೀವಿ. ಇವತ್ತಿನ ದಿನಮಾನಸದಲ್ಲಿ ಮಕ್ಕಳಿಗೆ ಟೆಕ್ನಾಲಜಿಯ ಟಚ್ ಕೊಡುವಂಥದ್ದು ಬಹಳ ಮುಖ್ಯ ಆಗುತ್ತೆ. ಆ, ಇಲ್ಲಿ ಡಿಜಿಟಲ್ ಅಲ್ಲಿ ಓದಬಹುದು, ಆರ್ಟ್ ನಲ್ಲಿ ಕೆಲಸ ಮಾಡಬಹುದು, ಇನೋವೇಷನ್ ಹಬ್ ನಲ್ಲಿ ಹೊಸ ಹೊಸ ಪರಿಕರಗಳನ್ನ ಅವ್ರು ತಯಾರು ಮಾಡಬಹುದು, ಸಮಸ್ಯೆಗೆ ಪರಿಹಾರಗಳನ್ನ ಕಂಡುಕೊಳ್ತಾ ಹೋಗಬಹುದು. ಅದೆಲ್ಲದಕ್ಕೂ ಕೂಡ ಎಲ್ಲೋ ಒಂದು ಕಡೆ ಟೆಕ್ನಾಲಜಿ ಸಪೋರ್ಟ್ ಬೇಕೇ ಬೇಕಾಗತ್ತೆ. ಸೊ ಆ ಟೆಕ್ನಾಲಜಿ ಮೀಡಿಯಾ ಥ್ರೂ ಹೇಗೆ ಸಪೋರ್ಟ್ ಮಾಡ್ತಾರೆ, ಅದೆಲ್ಲ ಮಕ್ಕಳು ರೆಡಿ ಮಾಡಿರುವಂತ ವಿಡಿಯೋಗಳು.
ಓ, ಮಕ್ಕಳೇ ಶೂಟ್ ಮಾಡಿ ಎಡಿಟ್ ಮಾಡಿ ಫೈನಲ್ ಫುಟೇಜ್ ಇದು.
ಹೌದು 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 ಎಡಿಟ್ ಮಾಡಿ ಫೈನಲ್ ಫುಟೇಜ್ ಕೊಡ್ತಾರೆ ನಮ್ಗೆ. ಈ ತರ ಮಾಡಿ ಅಂದ್ರೆ ಒಂದು ಕುಂಬಾರ ಮಡಿಕೆನ ಹೇಗೆ ತಯಾರು ಮಾಡ್ತಾನೆ ಅನ್ನೋ ಕಾನ್ಸೆಪ್ಟ್ ತಗೊಂಡು ಅವನು ಮಣ್ಣಿಂದ ಹಿಡಿದು ಮಡಿಕೆ ಮಾಡೋವರೆಗೂ ಪ್ರಾಸೆಸ್ ಹೇಗಿರುತ್ತೆ ಅನ್ನೋದನ್ನ ಅವರು ಕಾನ್ಸೆಪ್ಟ್ ತಗೊಂಡು ವಿಡಿಯೋ ಮಾಡಿದ್ದಾರೆ.
ಓಕೆ. ಹಾಂ ಓಕೆ. ಹ್ಞೂ ಹ್ಞೂ ಹ್ಞೂ
ಅವ್ರ ಮ್ಯೂಸಿಕ್ ಸೆಲೆಕ್ಷನ್ ಆಗಬಹುದು, ಎಲ್ಲಿ ಶೂಟ್ ಮಾಡಬೇಕು, ಯಾವ ಆಂಗಲ್ ಅಲ್ಲಿ ಇರಬೇಕು, ಅದೆಲ್ಲ ಕಲ್ತ್ಕೋತಾರೆ.
ಹ್ಞೂ ಓಕೆ.
ನಮ್ಮ ಹತ್ರ ಬಂದು ಕಲ್ತ್ಕೊಂಡ್ಮೇಲೆ ಒಂದು ಫೈನಲ್ ಪ್ರಾಡಕ್ಟ್ ರೆಡಿ ಮಾಡಿ ನಮಗೆ ಕೊಟ್ಬಿಟ್ಟು ಹೋಗ್ತಾರೆ. ಅಂದ್ರೆ ನಮ್ಗೆ ಅದು ಶ್ಯೂರಿಟಿ ಕಲ್ತಿದ್ದಾರೆ ಅನ್ನೋದಕ್ಕೆ.
ಹ್ಞೂ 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 ಓಕೆ.
ಮೀಡಿಯಾ ನೋಡಿದ್ರಿ, ಇದೇ ಬಿಲ್ಡಿಂಗ್ ನಲ್ಲಿ ನಾವು ರೋಬೋಟಿಕ್ಸ್ ಇದೆ.
ಹೌದು.
ಅಂದ್ರೆ ಮಕ್ಕಳು ಸಿಂಪಲ್ ರೋಬೋಟಿಕ್ಸ್ ನ ಯಾಕೆ ಕಲಿಬೇಕು, ಏನ್ ಅದರ ಉಪಯೋಗ?
ರೋಬೋಟಿಕ್ಸ್. ಹ್ಞೂ ಹ್ಞೂ
ರೋಬೋಟ್ಸ್ ಅಂತಂದ್ರೆ ಸಾಮಾನ್ಯವಾಗಿ ನಮ್ಗಿರುವಂತ ಒಂದು ಮಿತ್ ಏನಂದ್ರೆ, ಯಾವ್ದೋ ಒಂದು ಮಾನವ ಅದು ಮಷಿನ್ನು ಹೇಳಿದ ಕೆಲಸ ಮಾಡುತ್ತೆ, ಇದಷ್ಟೇ ರೋಬೋಟ್ ಅಂದ್ರೆ ಬಹಳ ಜನಕ್ಕೆ ಪರಿಚಯ ಇರೋದು.
ಹ್ಞೂ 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 ಹೌದು, ನಮಗೆ ಗೊತ್ತಿರೋದು ಹಂಗೇನೆ.
<laughs> ಆದ್ರೆ ರೋಬೋಟ್ಸ್ ಅಂದ್ರೆ ಒಂದು ಫ್ಯಾನ್ ಕೂಡ ರೋಬೋಟ್, ಒಂದು ಫ್ಯಾನ್ ರೋಬೋಟ್, ಒಂದು ಟಿವಿ ಒಂದು ರೋಬೋಟ್, ನಾವು ಹೇಳ್ದಂಗೆ ಕೇಳುತ್ತದು ಅದರ ಲಿಮಿಟೇಷನ್ ನಲ್ಲಿ.
ಹಾಂ ಹಾಂ ಹಾಂ
ಒಂದು washing machine is also a robot, ನಮಗೆ ಸಹಾಯ ಮಾಡುತ್ತದು.
ಹಾಂ ಹಾಂ
ಆದ್ರೆ ನಮ್ಮ ಕಮಾಂಡ್ಸ್ ನ ತಗೊಳುತ್ತೆ, ನಾವು ಹೇಗೆ ಹೇಳಿದ್ರೆ ಹಾಗೆ ಕೆಲಸ ಮಾಡಿ ಕೊಡುತ್ತೆ ನಮ್ಗದು.
ಓಕೆ.
ಸೊ ಆ ರೀತಿಯಾದಂತಹ ರೋಬೋಟ್ಸ್. ಆದ್ರೆ ಒಂದು ಸಣ್ಣ ರೋಬೋಟ್ ಅಂದ್ರೆ ಮಗು ತಾನೇ ತಾನಾಗಿ ನಿರ್ಮಾಣ ಮಾಡ್ಕೋಬಹುದು ಅಂದ್ರೆ ಒಂದು ಚಿಕ್ಕ ರೋಬೋಟ್ ಅನ್ನು ಕೊಡುವಂತ ಒಂದು ನಾಲ್ಕೈದು ಕಾಂಪೌಂಡ್ಸ್ ನ ಕಾಂಪೊನೆಂಟ್ಸ್ ನ ತಗೊಂಡ್ಬಿಟ್ಟು ಕನೆಕ್ಟ್ ಮಾಡಿ ನಾವ್ ಯಾವ್ದೋ ಒಂದು ಎರಡ್ ಮೂರು ಇನ್ಸ್ಟ್ರಕ್ಷನ್ ಕೊಟ್ರೆ ಅದು ಕೆಲಸ ಮಾಡುತ್ತೆ. ಅದು ಹೇಗ್ ಮಾಡುತ್ತೆ, ಅಲ್ಲಿಂದ ಮಕ್ಕಳಿಗೆ ನಾವು ರೋಬೋಟಿಕ್ಸ್ ನ ಹೇಳ್ಕೊಡ್ತಾ ರೋಬೋಟಿಕ್ಸ್ ಅನ್ನೋದನ್ನ ಕೋಡಿಂಗ್ ವರೆಗೂ ತಗೊಂಡು ಹೋಗ್ಬೋದು.
ಹ್ಞೂ
ಕೋಡ್ ಮಾಡಿದ್ರೆ ಅದು ನಾವು ಹೇಳಿದ ಮಾತನ್ನ ಅದು ಕೇಳುತ್ತೆ.
ಕೇಳುತ್ತೆ. ಹಾಂ
ಸೊ ಅಲ್ಲಿವರೆಗೂ ತಗೊಂಡು ಹೋಗ್ಬೋದು ಹೇಗೆ, ಅದು ಕಾರ್ಯವಿಧಾನಗಳು ಹೇಗೆ, ಪ್ರಾಸೆಸ್ ಹೇಗಿರುತ್ತೆ, ಮಕ್ಕಳು ಯಾವ್ಯಾವ ಹಂತದಲ್ಲಿ ಅದನ್ನು ಕಲಿತಾ ಹೋಗಬಹುದು. ನಾವೀಗ ಚಿಕ್ಕದಾದಂಥ ಕೋಡಿಂಗ್ ಅನ್ನ ಸ್ಕ್ರಾಚ್ ಪ್ರೋಗ್ರಾಮ್ ನಲ್ಲಿ ನಮ್ಮ ನೈಟ್ ಶಾಲೆಗಳಲ್ಲಿ ಕೂಡ ಹೇಳ್ಕೊಡ್ತೀವಿ, ರಾತ್ರಿ ಶಾಲೆಗಳಲ್ಲಿ.
ಹ್ಞೂ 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 ಹ್ಞೂ
ಪ್ರತಿದಿನ ನಾವು ಸುಮಾರು ಒಂದು ಎಪ್ಪತ್ತು ಹಳ್ಳಿಗಳಲ್ಲಿ ರಾತ್ರಿ ಶಾಲೆಗಳನ್ನು ಮಾಡ್ತೀವಿ.
ಹ್ಞೂ ಇದು ಬಿಟ್ಟು ಆಚೆ ಪ್ರೋಗ್ರಾಮ್ ಅದು.
ಹೌದು, ಇದು ಬಿಟ್ಟು ಆಚೆ ಹಳ್ಳಿಗಳಲ್ಲಿ ಅವರಿಗೆ ಅವೇರ್ನೆಸ್ ಕೊಡಬೇಕು, ಟಿವಿಯಿಂದ ಹೊರಗಡೆ ಇಡಬೇಕು, ಹೋಮ್ವರ್ಕ್ ಮಾಡೋದಕ್ಕೆ ಯಾರಾದರೂ ಸಹಾಯ ಮಾಡಬೇಕು.
ಹ್ಞೂ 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 ಹ್ಞೂ
ಯಾಕಂದ್ರೆ ಮಕ್ಕಳು ಫಸ್ಟ್ ಜನರೇಷನ್ ಲರ್ನರ್ಸ್ ಇರ್ತಾರೆ, ಅವ್ರ ತಂದೆ ತಾಯಿಗಳು ಓದಿರೋದಿಲ್ಲ, ಶಾಲೆಯಲ್ಲಿ ಹೋಮ್ವರ್ಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ, ಯಾರು ಸಹಾಯ ಮಾಡೋರು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ನಾಳೆ ದಿವಸ ಅದರಿಂದ ಒಂಥರ ವಿರಕ್ತಿ ಬಂದ್ಬಿಡುತ್ತೆ, ನಾನು ಶಾಲೆಗೆ ಹೋಗೋದು ಬೇಡ, ಯಾಕಂದ್ರೆ ಹೋಮ್ವರ್ಕ್ ಮಾಡಿಲ್ಲ ಅಂದ್ರೆ ಟೀಚರ್ ಬೈತಾರೆ.
ಹ್ಞೂ ಹ್ಞೂ
ಈ ಸಂದರ್ಭಗಳಲ್ಲಿ ನಾವು ಅದನ್ನ ಅರ್ಥ ಮಾಡ್ಕೊಂಡು ರಾತ್ರಿ ಶಾಲೆಗಳನ್ನು ತೆರೆದ್ವಿ.
ಹ್ಞೂ
ಇವಾಗ ಮಕ್ಕಳೆಲ್ಲ ಅಲ್ಲಿ ಬರ್ತಾರೆ, ಟಿವಿಯಿಂದ ಹೊರಗಡೆ ಇದ್ದಾರೆ, ಹೋಮ್ವರ್ಕ್ ಮಾಡ್ಕೋತಾರೆ, ಅವ್ರಿಗೆ ಬೇಸಿಕ್ ಆಗಿರುವಂತ ಲಿಟ್ರಸಿ, ನ್ಯೂಮರಸಿ ಹೇಳ್ಕೊಡ್ತೀವಿ. ಜೊತೆಗೆ ನಮ್ಮ ಹ್ಯಾಂಡ್ಸ್ ಆನ್ ಟೀಚಿಂಗ್ ಏನಿದೆ ಅದನ್ನೆಲ್ಲ ಅಲ್ಲಿಗೆ ತಗೊಂಡು ಹೋಗ್ತೀವಿ. ನಮ್ಮ ಟೀಚರ್ಸ್ ವಾರಕ್ಕೊಂದ್ಸಲ ಭೇಟಿ ಕೊಡ್ತಾರೆ ಅಲ್ಲಿ. ಸೊ ಆ ಥರದೊಂದು ಕಾರ್ಯಕ್ರಮ ಪ್ರತಿದಿನ ನಡೆಯುತ್ತೆ.
ದಿನ ನಡಿ ಡೈಲಿ ನಡೆಯುತ್ತಾ ಅದು? ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ?
ಅದು ಸಂಜೆ ಆರರಿಂದ ಎಂಟರವರೆಗೂ ನಡೆಯುತ್ತೆ.
ಏನು ಆ್ಯಕ್ಟಿವಿಟೀಸ್ ನಡೆಯುತ್ತಲ್ಲಿ ಆ
ನಾನು ಹೇಳಿದ್ನಲ್ಲ, ಬೇಸಿಕ್ ಆಗಿ ಓದುವುದು, ಬರೆಯುವುದು, ಲೆಕ್ಕ ಮಾಡುವುದು, ಆಮೇಲೆ ಹೋಮ್ವರ್ಕ್ ಮಾಡ್ಕೊಳ್ಳೋದು, ಆಮೇಲೆ ಅವರಿಗೆ ಲೈಫ್ ಸ್ಕಿಲ್ಸ್ ಒಂಚೂರು ಸಣ್ಣ ಪುಟ್ಟದಾಗಿ, ಆಮೇಲೆ ಲೀಡರ್ಶಿಪ್ ಸ್ಕಿಲ್ಸ್, ಸಾಫ್ಟ್ ಸ್ಕಿಲ್ಸ್ ಬೇಕು.
ಓಕೆ. ಹ್ಞೂ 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 ಹ್ಞೂ
ಅದರ ಜೊತೆಗೆ ಈಗ ಕೋಡಿಂಗ್ ಹೇಳ್ಕೊಡ್ತಾ ಇದೀವಿ ಸಣ್ಣ ಪ್ರಮಾಣದಲ್ಲಿ. ಅಂದ್ರೆ ಒಂದು ಅನಿಮೇಟ್ ಮಾಡಿಬಿಟ್ಟು ಅದ್ ಮೇಲಿಂದ ಕೆಳಗಡೆ ನೀರೊಳಗೆ ಬೀಳ್ಬೇಕು, ಹೇಗ್ ಮಾಡ್ತೀರಿ? ಕೋಡ್ ಬರೀತಾರೆ, ಬೀಳೋ ಹಾಗೆ ಮಾಡ್ತಾರೆ. ಅದಕ್ಕೊಂದು ಸೌಂಡ್ ಕೊಡ್ಬೇಕು, ಹೇಗ್ ಮಾಡ್ತೀರಿ? ಅದಕ್ಕೊಂದು ಕೋಡ್ ಬರೀತಾರೆ, ಸೌಂಡ್ ಕೊಡ್ತಾರೆ, ಅನಿಮೇಟ್ ನೋಡ್ತಾರೆ ಅವರೇ ಮಾಡಿದ್ದನ್ನು. ಸೊ ಈ ರೀತಿಯಾದಂಥ ಸಣ್ಣ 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 ಪ್ರಯೋಗಗಳನ್ನೆಲ್ಲ ಅಲ್ಲಿ ಮಾಡ್ತಿರ್ತೀವಿ ಮಕ್ಕಳಿಗೆ. ಸೊ ಅದು ಹೌದು ಹೌದು, ಎಕ್ಸೆಪ್ಟ್ ಸಂಡೇ.
ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಡೀತಾನೆ ಇರ್ತದೆ.
ಸಂಡೇ ಒಂದಿನ ಲೀವ್ ಕೊಡ್ತೀವಿ ಅವರಿಗೆ.
ಹೌದು. ಹಾಂ, ಅದಕ್ಕೆ ನಿಮ್ಮದೇ ಆದ ಬಿಲ್ಡಿಂಗು ಅಥವಾ ಅಥವಾ ಇಲ್ಲ?
ತ್ರೀ ಸಿಕ್ಸ್ ಇಲ್ಲ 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 ಇಲ್ಲ, ಅದೆಲ್ಲವನ್ನ ಶಾಲೆಗಳಲ್ಲಿ ಮಾಡ್ತೀವಿ, ಇಲ್ಲ ದೇವಸ್ಥಾನಗಳಲ್ಲಿ ಮಾಡ್ತೀವಿ.
ಹಾಂ ಹಾಂ ಶಾಲೆಗಳಲ್ಲಿ. ಹ್ಞೂ
ಅವೆರಡೂ ಇಲ್ಲ ಅಂತಂದ್ರೆ ಯಾರು ವಾಲಂಟಿಯರ್ ಇರ್ತಾರೆ, ಆ ವಾಲಂಟಿಯರ್ ಅದೇ ಊರಿನವರಾಗಿರ್ಬೇಕು, ಅದೇ ಊರಿನವರಾಗಿರ್ಬೇಕು, ಸುತ್ತಮುತ್ತಲು ಮಕ್ಕಳು ಗೊತ್ತಿರ್ಬೇಕು ಅವ್ರಿಗೆ.
ಹ್ಞೂ ಹ್ಞೂ
ಅದು ಮಾತ್ರನೇ ಮಾಡ್ತೀವಿ, ಅಂದ್ರೆ ಮಾಡಲ್ಲ.
ಇದು ಸುತ್ತಮುತ್ತ ಎಷ್ಟು ಕಿಲೋಮೀಟ್ರಿಗೆ ಅಂತ ಸೀಮಿತ ಆಗಿದೆಯಾ ಅಥವಾ ಎಲ್ಲಿ ಬೇಕಲ್ಲಿ?
ಎಲ್ಲೋ ಬೇರೆ ಊರಿಗೆ. ಈಗೊಂದು ಮೂವತ್ತೈದರಿಂದ ಐವತ್ತು ಕಿಲೋಮೀಟರ್ ರೇಡಿಯಸ್ ವರೆಗೂ ಕೂಡ ಹಬ್ಕೊಂಡಿದೆ ಅದು. ಎಪ್ಪತ್ತು ಆ ಥರದ್ದು ಇಲ್ಲಿ ಈ ಕ್ಯಾಂಪಸ್ ಇಂದ ಮಾಡ್ತಾ ಇದೀವಿ. ಸುಮಾರು ಒಂದು ಮುನ್ನೂರು three hundred such schools are operating across India.
ಓಹೋ.
ಭಾರತಾದ್ಯಂತ ಎಲ್ಲ ಕಡೆನೂ ನಡೀತಾ ಇದೆ ಅದು.
ಸೊ ಇಲ್ಲಿ ನೀವು ನೋಡ್ತಾ ಇರೋದು ತಾರಾಲಯ ಪ್ಲಾನೆಟೋರಿಯಂ ಅಂತ. ಸೊ ಇದು ಇನಾಗ್ರೇಟ್ ಮಾಡಿದ್ದು ಯಾರಪ್ಪ ಅಂದರೆ Doctor A P J Abdul Kalam ji. October eighteen in the year of two thousand twelve ಅವ್ರು ಇನಾಗ್ರೇಟ್ ಮಾಡಿದರು. ಸೊ ಅದು ನಮಗೆ ಜಾಸ್ತಿ ಗೌರವ ಕೊಟ್ಟಿದೆ ಅದು ಅದು ನಮಗೆ. ಯಾಕಂದರೆ so is a former president and also is a man of missile. So ನಮ್ಮ ಅಗಸದಲ್ಲ ನೋಡಿದರೆ ಏ ಲ್ಯಾಬ್ಗೆ ನೀವು ಹೋಗ್ಬೇಕಂದ್ರೆ ಮಕ್ಕಳು ಯಾವಾಗಲೂ ಏನು ಹೇಳ್ತಾರೆ ಅಂದರೆ ನಾನು ಗುರುಗೃಹಕ್ಕೆ ಹೋಗ್ತೀನಿ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ಅವ್ರಿಗೆ ಚಿಕ್ಕ ಪುಟ್ಟ ಆ್ಯಕ್ಟಿವಿಟೀಸು ಮತ್ತು ಇಲ್ಲಿ ಒಂದು ಸ್ಪೇಸ್ ಥರ ನಾವು ನೋಡ್ತೀವಂತ ಒಂದು ಎಕ್ಸ್ಪೀರಿಯನ್ಸು ಇಲ್ಲಿ ಅವ್ರು ಮಾಡ್ತಾರೆ. ಇಲ್ಲಿ ಮೇಲ್ಗಡೆ ನೋಡ್ತಾ ಇರೋದು ಬಂದ್ಬಿಟ್ಟು ಸೌರ ವ್ಯೂಹ. ಸೊ ಇದು ಬಂದ್ಬಿಟ್ಟು ವರ್ಕಿಂಗ್ ಮಾಡಲ್ಲು. ನಮ್ಮ ಏಷ್ಯಾದಲ್ಲೇ ದೊಡ್ಡದಾಗಿರೋದು ಒಂದು ಮಾಡೆಲ್ ಎಲ್ಲಿದೆ ಅಂದರೆ ಇದು ಅಗಸ್ತ್ಯದಲ್ಲೇ ಹ್ಯಾಂಗಿಂಗ್ ಮಾಡಲ್ಲು. ಸೊ ಇದರಲ್ಲೇ ಇರೋದು ಒಂದೊಂದು ಗ್ರಹ ಏ ಥರ ಸೂರ್ಯನ ಸುತ್ತು ಸುತ್ತಾ ಇರ್ತದೆ ಅಂತ ಇದರಲ್ಲೇ ಅವರು ನೋಡ್ತಾರೆ, ಲೈವ್ ಆಗಿ ಇಲ್ಲಿ ನೋಡ್ತಾರೆ, ಅವ್ರು ಅರ್ಥ ಮಾಡ್ಕೊತಾರೆ. ರೊಟೇಷನ್ ಅಂದರೆ ಏನು, ಅಂದರೆ ಭ್ರಮಣ ಅಂದರೆ ಏನು, ಪರಿಭ್ರಮಣ ಅಂದರೆ ಏನು ಅಂತ ಅವ್ರು ರೊಟೇಟ್ ಅವ್ರು ರೊಟೇಷನ್ ಆಗ್ತಾರಲ್ಲ ಅವಾಗ ನೋಡ್ತಾರಂತ. ಸೊ ಇಲ್ಲಿ ಸೆಂಟ್ರದಲ್ಲೇ ಇರೋದು ಏನಪ್ಪಾ ಅಂದರೆ ಸೂರ್ಯ, ಮೊದಲಾಗೆ ಇರೋದು ಗ್ರಹ ಬುಧ ಗ್ರಹ, ಎರಡನೇದು ಶುಕ್ರ ಗ್ರಹ, ಥರ್ಡ್ ಒನ್ ಭೂಮಿ, ಅದೇ ಪಕ್ಕದಲ್ಲೇ ಇದೆಲ್ಲ ಚಿಕ್ಕಗ ಒಂದು ವೈಟ್ ಕಲರ್ ಇದೆಲ್ಲ ಅದು ಚಂದ್ರ. ಮತ್ತೆ ಇದನ್ನು ಫೋರ್ತ್ ಒನ್ ಬಂದ್ಬಿಟ್ಟು ಮಂಗಲ ಗ್ರಹ. ಸೊ ನೆಕ್ಸ್ಟ್ ಇಲ್ಲಿ ದೊಡ್ಡದಾಗ ಒಂದು ಗ್ರಹ ಕಾಣಿಸ್ತಾ ಇದೆ, ಇದು ಏನಿರ್ಬೋದು? ಗುರು ಗ್ರಹ ಅಂತ. ಸೊ ನಮ್ಮ ಸೌರವ್ಯೂಹದಲ್ಲೇ ದೊಡ್ಡದಾಗಿರೋದು ಗ್ರಹ ಏನಪ್ಪಾ ಅಂದ್ರೆ ಗುರು ಗ್ರಹ. ಆ ಸುತ್ತು ಏನೋ ಸುತ್ತ ಇದೆಲ್ಲ ಅದು ಗೆಲಿಲಿಯೋ ಅವರು ಮೊದಲಿಗೆ ನೋಡಿದ್ದು ಉಪಗ್ರಹಗಳು. ಸೊ ಅದನ್ನು ನಾವು ಏನಂತೀವಿ ಅಂದ್ರೆ ಗೆಲಿಲಿಯೋ ಉಪಗ್ರಹಗಳು, ಅಂದ್ರೆ ಗೆಲಿಲಿಯೋ ಮೂನ್ಸ್ ಅಂತ ಕರೆಸ್ತೀವಿ. ಒನ್ ಒಂದು ಬಂದ್ಬಿಟ್ಟು ಕೆಲಿಸ್ಟೋ, ಅಯೋ, ಯುರೋಪಾ, ಗ್ಯಾನಿಮೇಡ್ ಅಂತ. ಸೊ ಮೊದಲೇ ಅವರು ನೋಡಿದ್ದು, ಅದಕ್ಕೋಸ್ಕರ ನಾವು ಇಲ್ಲಿ ನಾಲ್ಕು ಉಪಗ್ರಹಗಳು ಇಟ್ಟಿದ್ದೀವಿ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ಸುಂದರವಾಗಿ ಒಂದು ಗ್ರಹ ಕಾಣಿಸ್ತಾ ಇದೆ. ನಮ್ಮ ಸೌರವ್ಯೂಹದಲ್ಲಿ ಅತ್ಯಂತ ಸುಂದರವಾಗಿ ಗ್ರಹ ಏನಪ್ಪಾ ಅಂದ್ರೆ ಶನಿ ಗ್ರಹ. ಸೊ ಅದಕ್ಕೆ ಏನಿದೆ ಒಂದು ವಲಯ, ಸೊ ಆ ಸುತ್ತ ಒಂದು ರಿಂಗ್ ಇದೆ. ಸೊ ಅದಕ್ಕೋಸ್ಕರ ಏ ಏ ರೀತಿಯಲ್ಲೇ ಕಾಣಿಸ್ತಾ ಇದೆ, ಸುಂದರವಾಗಿ ಕಾಣಿಸ್ತಾ ಇದೆ. ಲಾಸ್ಟ್ ಇರೋದು ಎರಡು ಗ್ರಹಗಳು ಒಂದ್ಸತೆ ನೋಡಿ, ಅದು ಏ ಕಲರಲ್ಲೇ ಕಾಣಿಸ್ತಾ ಇದೆ, ಬ್ಲೂ ಕಲರಲ್ಲೇ ಕಾಣಿಸ್ತಾ ಇದೆ. ಯಾಕಂದ್ರೆ ಅದರಲ್ಲೇ ಜಾಸ್ತಿ ಮಿಥೇನ್ ಗ್ಯಾಸ್ ಅನ್ನೋದು ಇದೆ, ಅದಕ್ಕೋಸ್ಕರ ಅದು ಬ್ಲೂ ಕಲರಲ್ಲೇ ಕಾಣಿಸ್ತಾ ಇದೆ. ಮತ್ತೆ ಅದರಲ್ಲೇ ಅದು ಕೋಲ್ಡೆಸ್ಟ್ ಪ್ಲಾನೆಟ್ಸ್ ಅಂತ, ಯಾಕೆ ಸೂರ್ಯನಿಂದ ಜಾಸ್ತಿ ದೂರದಲ್ಲೇ ಇದೆ. ಸೊ ಲಾಸ್ಟ್ ಇರೋದು ನಾಲ್ಕು ಗ್ರಹಗಳು ನಾವು ಏನಂತೀವಿ ಅಂದ್ರೆ ಬಾಹ್ಯ ಗ್ರಹಗಳು. ಓಕೆ, ನಮ್ಮ ಭೂಮಿದಲ್ಲೇನೆ ಜೀವ ಅನ್ನೋದು ಇದೆ. ಸೊ ನಮ್ಮ ಭೂಮಿಗೆ ಪಕ್ಕದಲ್ಲೇ ಇರೋದು ಒಂದು ಚಿಕ್ಕದು ಏನಪ್ಪಾ ಅಂದ್ರೆ ಚಂದ್ರ. ಇದು ನಾನು ನಾವು ಎಲ್ಲಿ ನೋಡು ಯಾವಾಗ ನೋಡ್ಬೋದು? ರಾತ್ರಿದಲ್ಲೇ ನೋಡ್ಬೋದು. ನಿಜವಾಗಿರೋದು ಕಲರ್ ಏನಪ್ಪಾ ಅಂದ್ರೆ ವೈಟ್ ಕಲರ್. ಸೊ ಮತ್ತೆ ಅದು ನಮ್ಗೆ ವೈಟ್ ಕಲರ್ ಸನ್ ಯಾವಾಗ ಕಾಣಿಸ್ತದೆ ಅಂದ್ರೆ ಮಧ್ಯಾಹ್ನ ಆಫ್ಟರ್ನೂನ್ ಟೈಮಲ್ಲೇ ನಮ್ಗೆ ಕಾಣಿಸ್ತದೆ. ಸೊ ನಮ್ಮ ಸೌರವ್ಯೂಹದಲ್ಲೇ ಚಿಕ್ಕದಾಗಿರೋದು ಒಂದು ಗ್ರಹ ಹೆಸರೇನಪ್ಪಾ ಅಂದ್ರೆ ಬುಧ ಗ್ರಹ. ಸೊ ಅದು ಚಿಕ್ಕದಾಗಿದೆ ಮತ್ತೆ ಸೂರ್ಯನಿಗೆ ಹತ್ರ ಇದೆ, ಅಂದ್ರೆ ಅದು ಏ ರೀತಿಯಲ್ಲೇ ಇರ್ಬೋದು, ಬೇಗ ಸುತ್ತಬೋದು. ಓಕೆ, ಬೇಗ ಸೂರ್ಯನ ಸುತ್ತು ಒಂದು ಸುತ್ತು ಹಾಕೋದು ಯಾರಪ್ಪ ಅಂದ್ರೆ ಬುಧ ಗ್ರಹ. ಓಕೆ, ನೆಕ್ಸ್ಟ್ ಎರಡನೇದು ಗ್ರಹ ನೋಡಿ.